A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅನಾಥಾಶ್ರಮದಲ್ಲಿ ತಮ್ಮ ಇಪ್ಪತ್ತಾರನೇ ಹುಟ್ಟುಹಬ್ಬವನ್ನು ಆಚರಿಸಿದ ಸಂಗಾನಟ್ಟಿ ಗ್ರಾಮದ ಗಾಯಕ ಪರಶುರಾಮ್ ಲಾತೂರ್. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಂಗಾನಟ್ಟಿ ಗ್ರಾಮದ ಈಗ ಗಾಯಕರಾದ ಪರಶುರಾಮ್ ಲಾತೂರ್ ಅವರು ತಮ್ಮ ಇಪ್ಪತ್ತಾರನೇ ಹುಟ್ಟುಹಬ್ಬವನ್ನು ಮುಧೋಳದ ವಿಜಯ ಅನಾಥಾಶ್ರಮದಲ್ಲಿ ಬುದ್ಧಿಮಾಂದ್ಯ ಹಾಗೂ ಅನಾಥ ಮಕ್ಕಳೊಡನೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಸಿಹಿ ತಿನಿಸು ಜೊತೆಗೆ ಪುಸ್ತಕ, ಪೆನ್ನು ವಿತರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ನನ್ನ ಹುಟ್ಟುಹಬ್ಬ ಅನಾಥ ಮಕ್ಕಳೊಡನೆ ಆಚರಿಸಲಿಕ್ಕೆ ತುಂಬಾ ಸಂತೋಷವಾಗಿದೆ. ಅದೇ ರೀತಿ ಗೆಳೆಯರಿಗೂ ಕೂಡ ಮಾರ್ಗದರ್ಶನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಸಂಗಾನಟ್ಟಿ ಗೆಳೆಯರ ಬಳಗ ಹಾಗೂ ಶ್ರೀಶೈಲ ಗರಸಂಗಿ ಅನಾಥಾಶ್ರಮದ ವಾರ್ಡನ್ ವೆಂಕಟೇಶ್ ಪಡ್ತಾರೆ, ಬುದ್ಧಿಮಾಂದ್ಯ ಮಕ್ಕಳು, ಅನಾಥ ಮಕ್ಕಳು, ಅಂಗವಿಕಲರು ಭಾಗಿಯಾಗಿದ್ದರು. ವರದಿ A nine news, Rabakavi Banahatti.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸತತ ನಾಲ್ಕು ವರ್ಷದಿಂದ ಅನಾಥ ಆಶ್ರಮಕ್ಕೆ ಮಕ್ಕಳಿಗೆ ಹಣ್ಣು ಹಂಪಲ ನೀಡ್ಕೊತ ಬರ್ತಾ ಇದ್ದೀವಿ.
ಹಾಂ.
ಅದು ಹೊರಗೆ ಖರ್ಚು ಮಾಡೋದಕ್ಕಿಂತ ಅನಾಥ ಮಕ್ಕಳಿಗೆ ಸ್ವಲ್ಪ ಕೊಟ್ಟರೆ ನಮಗೂ ನೆಮ್ಮದಿ, ಶಾಂತಿ ಎಲ್ಲ ಸಿಗುತ್ತೆ ಅಂತೇಳಿ ಯಾರಾದ್ರು ಗೆಳೆಯರ ಬಳಗ ಅಂದ್ರೆ ಅವರು ಆದರೂ ಬಂದು ಇಲ್ಲಿ ಮಾಡಬೇಕು, ಅದೇ ನಮ್ಮ ಅನಿಸಿಕೆ.
ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ ಗೆಳೆಯರಿಗೆ?
ಮತ್ತೆ ಇಲ್ಲಿ ಅನಾಥ ಮಕ್ಕಳನ್ನು ನೋಡುವಂತ ಇಲ್ಲಿ ಸರ್ ಆದರೂ ಅವರು ಚೆನ್ನಾಗಿ ನೋಡ್ತಿರ್ತಾರೆ, ಅವ್ರಿಗೆ ಆದ್ರೂ ಧನ್ಯವಾದಗಳು.
ಅನಾಥ ಮಕ್ಕಳು ನೋಡೋದು.
ಮತ್ತು ನಿಮ್ಮ ಅಭಿಪ್ರಾಯ ಅಂತ ಇಲ್ಲಿ ಬಂದಿದ್ದಕ್ಕೆ ಏನು ಕೇಳ್ಕೊಳ್ತೀರಿ?
ಎಲ್ಲರೂ ಇಲ್ಲಿ ಬಂದು ಮಾಡೋದಾದ್ರೆ ಅದು ಒಳ್ಳೆಯದಂತ ಅನಿಸಿಕೆ.
ತಮ್ಮ ಹೆಸರು?
ಹಾ, ಪರಶುರಾಮ್ ಸುಭಾಷ್ ಲಾತೂರ್ ಅಂತ, ಸಂಗಾನಟ್ಟಿ.
ಏನ್ ಹೇಳ್ಕೊಳ್ತೀರಿ?
ಈಗ ಈ ಅನಾಥ ಆಶ್ರಮದಾಗ ಹುಟ್ಟು ಹಬ್ಬದ ಆಚರಣೆ ಮಾಡ್ಬೇಕಾದ್ರೆ ಒಂದು ಅನಾಥ ಮಕ್ಕಳಿಗೆ ಮತ್ತು ನಮ್ಮ ಈ ಪರಶುರಾಮ ಅಣ್ಣ ಸಂಗಾನಟ್ಟಿ ಅಣ್ಣವ್ರಿಗೆ ಅನಾಥ ಮಕ್ಕಳಿಗೆ ನಾನು ಅಂತಲ್ಲಿ ಹೋಗೇ ಹುಟ್ಟು ಹಬ್ಬ ಆಚರಿಸ್ಬೇಕಂತೇಳಿ ಸದಾ ಇದು ನಾಲ್ಕನೇ ವರ್ಷ ಸದಾ ನಾಲ್ಕನೇ ವರ್ಷ ಬಂದವರು ಅನಾಥ ಮಕ್ಕಳ ಜೋಡಿ ಬೆರ್ತು ಎಲ್ಲ ಅಲ್ಲಿ ಇಲ್ಲಿ ಖರ್ಚು ಮಾಡಿ ಹಾಳು ಮಾಡುವಂಥದ್ದು ಕಿತ್ತಲು ಬಂದು ಇಂತಲ್ಲಿ ಆಚರಣೆ ಮಕ್ಕಳ ಜೋಡಿ ನನ್ನ ಹುಟ್ಟು ಹಬ್ಬದ ಆಚರಣೆ ಮುಗು ಮಾಡ್ಬೇಕಂತೇಳಿ ಅವರು ಭಾಳ ಹೆಮ್ಮೆದಿಂದ ಬಂದು ಮಕ್ಕಳಿಗೆ ಎಲ್ಲರಿಗೆ ಅವರಿಗೆ ಬುಕ್ಕು ಪೆನ್ನು ಅವ್ರಿಗೆ ಶಿಕ್ಷಣ ಬಗ್ಗೆ ಮುಂದೆ ಬರಲಿ ಮಕ್ಕಳು ಅಂತ ಹೇಳಿ ಅವ್ರಿಗೆಲ್ಲ ಮಕ್ಕಳಿಗೆ ವಿತರಣೆ ಮಾಡಿ ಕೇಸಿಂದು ತಮ್ಮ ಹುಟ್ಟಹಬ್ಬವನ್ನು ಈ ಮಕ್ಕಳ ಒಂದಿಗೆ ಆಚರಣೆ ಮಾಡಿ ಅವರಿಗೆ ನೂರು ವರ್ಷ ಆಯುಷ್ಯ ಕೊಡಲಿ ಅಂತ ನಾವು ಬೇಡಿಕೊಳ್ಳುತ್ತೇವೆ.
ಹಾಂ, ಸತತ.
ಶ್ರೀಶೈಲ್ಪ ಗರ್ಸಂಗಿರಿ.
ಸರ್, ಹುಡುಗರು ಕರಿ.
ಏ ಕೇಕ್ ಯಾರು ಬೇಕಲ್ಲ ಅವ್ರಷ್ಟ ಹಾಕಿಸ್ಕೊರಿ. ರಾಹುಲ.